ಹಲೋ ಗೈಸ್, ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಸ್ಟಾರ್ cricket ಆಟಗಾರ ಈಗ ಅಂತಾರಾಷ್ಟ್ರೀಯ cricket ಗೆ ವಿದಾಯ ಹೇಳಿದ್ದಾರೆ. ಹಾಗಾದರೆ ಆ ಒಂದು ಆಟಗಾರರು ಎಷ್ಟು ಪಂದ್ಯ ಆಡಿದರು, ಅಂದರೆ ಇವರು IPL ಆಡಿದ್ದಾರೆ ಅಂತ ಕೇಳಿದರೆ ನೋಡ್ಬೋದು. ಆ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ Shahbaj Nadeem. Shahbaj Nadeem announced retirement from international and first class cricket ಅಂತ ಹೇಳ್ಬೋದು. ಅಂದರೆ ಶಹಬಾಜ್ ನದೀಮ್ ಅವರು ಈಗ ಜಾರ್ಖಂಡ್ ತಂಡದ ಪರ ಫಸ್ಟ್ ಕ್ಲಾಸ್ cricket ಆಡಿದರು. ಅಂದರೆ ಇಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಕೂಡ ಆಗಿದ್ದರು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಈಗ ಇದ್ದಕ್ಕಿದ್ದಂತೆ ಸಡನ್ಲಿ ಈಗ ಅಂತಾರಾಷ್ಟ್ರೀಯ cricket ಮತ್ತು ಫಸ್ಟ್ ಕ್ಲಾಸ್ cricket ಗೆ ಈಗ ವಿದಾಯ ಘೋಷಿಸಿದ್ದಾರೆ. ಎಷ್ಟು ಪಂದ್ಯ ಆಡಿದ್ರು ಅಂತ ಕೇಳಿದರೆ, ಟೆಸ್ಟಲ್ಲಿ 2019ಕ್ಕೆ ಟೀಮ್ ಇಂಡಿಯಾಗೆ ಡೆಬ್ಯೂ ಮಾಡಿದರು. 2021ರಲ್ಲಿ ಕೊನೆಯ ಪಂದ್ಯ ಇವರು ಆಡಿದರು. ಎರಡು ಪಂದ್ಯದಲ್ಲಿ 8 ವಿಕೆಟ್ ಕೂಡ ಇವರು ಪಡೆದು ಮಿಂಚಿದ್ದಾರೆ. ಬ್ಯಾಟಿಂಗ್ ನೋಡೋದಾದರೆ IPLನಲ್ಲಿ 72 ಪಂದ್ಯದಿಂದ ಕೇವಲ 39 ರನ್ ಮಾತ್ರ ಇವರು ಗಳಿಸಿದ್ದಾರೆ. ವೀಕ್ಷಕರೇ, ಇವರೊಂಥರ ಆಲ್ರೌಂಡರ್ cricket. ಬಟ್ ಟೀಮ್ ಇಂಡಿಯಾಗೆ ಇವರಿಗೆ ಅವಕಾಶಗಳು ಸಿಕ್ಕಿದ್ದು ಕಡಿಮೆ ಅಂತ ಹೇಳ್ಬೋದು. ಸಿಕ್ಕ ಅವಕಾಶದಲ್ಲಿ ಬಾಲಿಂಗ್ನಲ್ಲಿ ಇವರು ಚಮತ್ಕಾರ ತೋರಿದ್ದಾರೆ. ಆದರೆ ಕೇವಲ ಎರಡು ಪಂದ್ಯದಲ್ಲಿ ಇವರಿಗೆ ಅವಕಾಶ ಸಿಕ್ಕಿತ್ತು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಈಗ ಸಡನ್ಲಿ ಎಲ್ಲ ಅಂತಾರಾಷ್ಟ್ರೀಯ ಫಾರ್ಮ್ಯಾಟ್ಗೆ ವಿದಾಯ ಘೋಷಿಸಿದ್ದಾರೆ. ಬಟ್ IPL ಆಡ್ತಾರ ಇಲ್ವಾ ಅಂತ ಕಾದು ನೋಡಬೇಕು. ಇವರು SRH, KKR, Delhi ಈಗ ಸುಮಾರು ತಂಡಕ್ಕೂ ಇವರು IPL ಆಡಿದ್ದಾರೆ. ಬಟ್ ಯಾವ ಥರ ಮುಂದೆ ಇವರು ತೆಗೆದುಕೊಂಡು ಹೋಗ್ತಾರೆ ಅಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.